ಹಾಯ್ ಎಲ್ಲರಿಗೂ. ನಮ್ಮ ಕಡೆ ಮಳೆ ನಿಂತೇ ಬಿಡ್ತಾಯ್ತಾ, ಈಗ ಫುಲ್ಲು ಬಿಸಿಲು, ಮಳೆನೇ ಇಲ್ಲ. ಆ ದಿನ ನೆರೆ ಬಂದ ನಂತರ ಅದರ ನೆಕ್ಸ್ಟ್ 2 ದಿನ ಮಳೆ ಬಂತು. ಅದಾದ ನಂತರ ಇಲ್ಲಿ ಬಿಸಿಲೇ ಬಿಸಿಲು ಆಯಿತಾ. ತುಂಬ ಖುಷಿ ನಮಗೆ. ಅಂದರೆ ತುಂಬ ಮಳೆ ಬಂದು ಸಡನ್ಲಿ ಸ್ವಲ್ಪ ಬಿಸಿ ಬರುವಾಗ ಬಟ್ಟೆ ಎಲ್ಲ ಒಣಗ್ತದೆ, ಮೆಣಸು ಒಣಗ್ತದೆ ಅಂತ ಹೇಳುವಾಗ ಎಲ್ಲರಿಗೂ ಖುಷಿನಲ್ವ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂಗಳ ಎಲ್ಲ ಕ್ಲೀನ್ ಮಾಡಿ ಅಂಥದ್ದೆಲ್ಲ ಸುಮಾರು ಕೆಲಸ ಎಲ್ಲ ಕ್ಲೀನ್ ಮಾಡುವಂಥ ಕೆಲಸ ಎಲ್ಲ ಬೇಗ ಬೇಗ ಮಾಡ್ತೇವೆ. ಅಂದರೆ ಎಲ್ಲ ಒಣಗ್ತದಲ್ಲ ಹಾಗೆ. ಹಾಗೆ ಸಂಜೆ ಹೊತ್ತಿಗೆ ನಾವಿದು ಜೋಳ ತಿನ್ನಲಿಕ್ಕೆ ಬಂದಿದ್ದೇವೆ. ನನಗಿದು ತುಂಬಾ ಇಷ್ಟ. ಹಾಗಾಗಿ ಇಲ್ಲಿ ಇಳಿದು ಒಂದು ಕಡೆ ಬಂದು, ಇದು ಯಾವ ಕಡೆ ಅಂತ ಸರಿ ನನಗೆ ನೆನಪು ಬರ್ತಾ ಇಲ್ಲ, ಈ ದೇರ್ಲಕಟ್ಟೆ ಹೋಗುವ ರೋಡ್ ಅದು, ಪ್ಲೇಸ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನನಗೆ. ಹಾಗೆ ಅಲ್ಲಿ ಬಂದಿದ್ದೇವೆ ನಾವು. ಅಲ್ಲಿ ಈಗ ಈ ಜೋಳ ತಿಂತಾ ಇದ್ದೇವೆ. ಎಷ್ಟಾಗಿದೆ ಅಂದರೆ ಇದಕ್ಕೆ ಒಂದು ಜೋಳಕ್ಕೆ ಬಹುಶಃ 40 ರೂಪಾಯಿ ಅಂತ ಸರಿ ನೆನಪಿಲ್ಲ ನನಗೆ. ನಾನು 3 ತಗೊಂಡಿದ್ದೇನೆ, ನನಗೆ, ನನ್ನ ಮಗನಿಗೆ ಮತ್ತು ಮಗಳಿಗೆ. ಅವರು ತಿನ್ನೋದಿಲ್ಲ ಹಾಗೆ. ಮತ್ತು ಮಕ್ಕಳಿಗೆ ನಾನು ತಗೊಂಡದ್ದಲ್ಲ, ಮತ್ತು ಅವರು ತಿನ್ನಲಿಲ್ಲ, ಅವರಿಗೆ ಸ್ವಲ್ಪ ಖಾರ ಆಯಿತು ಅಂತ ಮತ್ತೆ ತಿನ್ನಲಿಲ್ಲ. ನೀನೇ ತಿನ್ನು ಅಮ್ಮ ಅಂತ ಹೇಳ್ತಾ ಇದ್ದರು, ಅವರು ಬಿಟ್ಟಿದ್ದಾರೆ. ಮತ್ತು ನನಗಂತಿದ್ದು ತುಂಬಾ ಇಷ್ಟ ಜೋಳ, ಸ್ಪೆಷಲಿ ಮಳೆ ಬಂದಾಗೆಲ್ಲ ಒಳ್ಳೆಯದಾಗ್ತದೆ ಇದು. ಈಗ ಮಳೆ ಇಲ್ಲ ನೋಡಿ, ಫುಲ್ಲು ಬಿಸಿಲು. ಎಷ್ಟು ಹೊತ್ತಾದರೂ ಕೂಡ ಪರವಾಗಿಲ್ಲ, ನಾನಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಅಂದರೆ ನನಗೆ ಬೇಕು ಅಂತ 3 ಆರ್ಡರ್ ಮಾಡಿದ್ದಲ್ಲ, ಒಂದೊಂದೇ ಅವನು ಸುಡ್ತಾ ಇದ್ದ. ಅಂದರೆ ಒಂದಾದ ನಂತರ ಒಂದು, ಹಾಗೆ ಸ್ವಲ್ಪ ಟೈಮ್ ಆಗ್ತಿತ್ತು. ಮತ್ತು ಇಲ್ಲಿ ಕಾರಲ್ಲಿ ಒಬ್ಬರು ನನ್ನ ವೀವರ್ ಇದ್ದರು, ಅವ್ರು ನನ್ನನ್ನೇ ನೋಡ್ತಾ ಇದ್ರು. ಅವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಮತ್ತೆ ಅವ್ರು ಬಂದು ಹೇಳಿದರು, ನೀವು ಜ್ಯೋತ್ಸ್ನ ಅಲ್ಲ ಅಂತ, ನಾನು ನಿಮ್ಮದು ವೀಡಿಯೋಸ್ ಎಲ್ಲ ನೋಡ್ತೇನೆ ಅಂತ. ಹಾಗೆ ನೋಡಿ, ಇದು ರೆಡಿ ಆಗ್ತಾ ಬಂತು. ಇದು ಜೋಳ ಕೂಡ ಒಳ್ಳೆ ದಪ್ಪ ಇತ್ತು ಆಯಿತಾ. ತುಂಬ ಕಷ್ಟ ಆಯಿತು ನನಗೆ ತಿನ್ನಲಿಕ್ಕೆ ಒಬ್ಬಳಿಗೆ. ಹಾಗೆ ಒಳ್ಳೆ ಇತ್ತು ಸ್ವೀಟ್ ಕಾರ್ನಲ್ಲ, ಅದೇ ಸ್ವೀಟಿಗೆ ಸ್ವಲ್ಪ ಅದು ಮಸಾಲೆ, ಖಾರ ಖಾರವಾದ ಮಸಾಲೆ ಹಾಕಿದರೆ ಒಳ್ಳೆಯದಾಗ್ತದೆ. ನಿಮಗೆ ಕೂಡ ಇಷ್ಟನಾ ಈ ರೀತಿ ಜೋಳ ಎಲ್ಲ ತಿನ್ನಲಿಕ್ಕೆ? ಅಂದರೆ ಈಗೆಲ್ಲ ಯಾರು ಹೊರಗಡೆ ಅಷ್ಟು ಫುಡ್ ತಿನ್ನೋದಿಲ್ಲ ಅಲ್ಲ, ನನಗೆ ಗೊತ್ತಿಲ್ಲ. ಬಟ್ ನನಗೆ ಒಮ್ಮೊಮ್ಮೆ ಸ್ಟ್ರೀಟ್ ಫುಡ್ ತಿನ್ನಲಿಕ್ಕೆ ತುಂಬ ಇಷ್ಟ ಆಗ್ತದೆ. ಕೆಲವರು ಹೆಲ್ತ್ ರೀಸನ್ಸ್ಗೋಸ್ಕರ ತಿನ್ನೋದಿಲ್ಲ ಸ್ಟ್ರೀಟ್ ಫುಡ್, ಕೆಲವರಿಗೆ ಇಷ್ಟನೇ ಆಗೋದಿಲ್ಲ ಹೈಜೀನ್ ರೀಸನ್ಸ್ಗೋಸ್ಕರ. ಬಟ್ ನಾನು ಅಪರೂಪಕ್ಕೆ ಈ ಥರ ಸ್ಟ್ರೀಟ್ ಫುಡ್ ಎಲ್ಲ ತಿಂತೇನೆ, ನನಗೆ ಇಷ್ಟ ಆಗುತ್ತೆ ಹಾಗೆ.
ಬೆಂಕಿ ಮಾಡ್ತಾ ಇದ್ದಾರೆ. ಸಂಜೆ 7 ಗಂಟೆ ಆಯಿತು. ರವೆ ಪುಂಡಿ ಮಾಡಲಿಕ್ಕೆ ನಾನು ಅದು ಇಡ್ಲಿ ರವೆ ತಂದಿದ್ದೇನೆ. ಹಾಗೆ ಬಂಗುಡೆ ಸಾರಿತ್ತು, ಹಾಗೆ ಮನಸ್ಸಾಯಿತು ಇವತ್ತು ಎಂತ ರವೆ ಪುಂಡಿ ಮಾಡುವ ಅಂತ ತೋರಿಸ್ತೇನೆ. ಅದು ಇದ್ದರೆ ಸುಲಭ ಆಗ್ತದಲ್ಲ ನೋಡಿ. ಇದುವೇ ನನಗಿದು ತುಂಬ ಇಷ್ಟ, ನನ್ನ ಅಮ್ಮ ಯಾವಾಗಲೂ ಮಾಡ್ತಾರೆ ಇದು. ಹಾಗೆ ನೆನಪಾಯ್ತು ನನಗಿದು ಪುಂಡಿ, ಅಂದರೆ ಬಂಗುಡೆ ಸಾರಿತ್ತಲ್ಲ ಹಾಗೆ, ಅದಕ್ಕೆ ನನಗೆ ಇದು ಪುಂಡಿ ಎಲ್ಲ ಒಳ್ಳೇದಾಗ್ತದೆ ತಿನ್ನಲಿಕ್ಕೆ. ಮಕ್ಕಳು ಸಮ ಪುಂಡಿ ಮಾಡು ಅಂತ ಹೇಳಿದರು, ಹಾಗೆ ರೆಸಿಪಿಗೆ ಸಹ ಆಗ್ತದೆ ಅಂತ ಹೇಳಿ ಇದನ್ನೇ ಮಾಡುದು. ತುಂಬ ಈಸಿ ಅಲ್ಲ ಇದು ಮಾಡಲಿಕ್ಕೆ, ಅದಕ್ಕೋಸ್ಕರ.
ಹಾಗೆ ಇಲ್ಲಿ ನಾನು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಉಪ್ಪು ಮತ್ತು ಕಾಯಿ ತುರಿ ಹಾಕ್ಲಿಕ್ಕೆ ಉಂಟು, ಅದು ಒಟ್ಟಿಗೆ ಹಾಕ್ತೇನೆ. ಅಂದರೆ ರೆಸಿಪಿ ಶೂಟ್ ಮಾಡ್ಲಿಕ್ಕೆ ಉಂಟಲ್ಲ. ಹಾಗೆ ಬೆಂಕಿ ಮಾಡಿ ಹೋಗಿದ್ದಾರೆ ಮಾವಯ್ಯನವರು. ನನಗೆ ಇದು ಬೆಂಕಿ ಮಾಡಲಿಕ್ಕೆ ಕಷ್ಟ ಆಗೋದು ಯಾವಾಗಲೂ. ಅವರು ಇದು ಬೆಂಕಿ ಮಾಡಿ ಕೊಡ್ತಾರೆ. ಸ್ನಾನ ಮಾಡಲಿಕ್ಕೆ ಆಗ್ಬೋದು, ಸ್ನಾನ ಮಾಡಲಿಕ್ಕೆ ನೀರು ಬಿಸಿ ಮಾಡಲಿಕ್ಕಿದ್ರೆ ಬೆಂಕಿ ಎಲ್ಲ ಮಾಡೋದವರೇ ನೋಡಿ. ಹಾಗೆ ಇದು ನೀರು ಕುದೀತಾ ಬರುವಾಗ ಅದಕ್ಕೆ ಕಾಯಿ ತುರಿ ಮತ್ತು ಉಪ್ಪು ಒಟ್ಟಿಗೆ ಹಾಕುವ ಅಂತ ಹೇಳಿ. ಹಾಗೆ ಕಾಯಿ ತುರಿ ಅರ್ಧದಲ್ಲಿ ಅದು ನಾನು ಬಿಟ್ಟು ಹೋಗಿದ್ದೇನೆ, ಇನ್ನು ಅವರು ಮಾಡಿಕೊಡ್ತಾರೆ ನನಗೆ. ಹಾಗೆ ಈ ಸಂಜೆ ಹೊತ್ತಿಗೆ ಬೋರ್ ಆಗೋದು ಮನೆಯಲ್ಲಿ, ಒಂದು 6-7 ಗಂಟೆ ಹೊತ್ತಿಗೆ ಬೋರೇ ಆಗೋದು. ಹಾಗೆ ಏನಾದರೂ ಸ್ಪೆಷಲ್ ಮಾಡಿದರೆ ಸ್ವಲ್ಪ ಟೈಮ್ ಪಾಸ್ ಆಗ್ತದೆ ಅಂತ. ಇವರು ಇಲ್ಲಿ ಸೋರೆಕಾಯಿ ಕಟ್ ಮಾಡ್ತಾ ಇದ್ದಾರೆ, ಪಾಯಸ ಮಾಡಿ ಕೊಡಬೇಕಂತ. ಈಗ ಮಧ್ಯಾಹ್ನ ಇವರಿಗೆ ಆಸೆ ಆಗಿದೆ. ನಾನು ಹೇಳುದು ಬೇಡ, ಉಪ್ಪು ಕರಿ ಮಾಡುವಂತ. ಇಲ್ಲ, ಇದು ನಾನು ಎಳತ್ತು ತಂದಿದ್ದೇನೆ, ಪಾಯಸ ಮಾಡಿ ಕೊಡು ಅಂತ. ಕಟ್ ಮಾಡಿ ಕೊಡಿ, ಮಾಡ್ತೇನೆ ಅಂತ ಹೇಳಿದೆ. ನಾನು ಹೇಳಿದ್ದು ಗ್ರೇಟ್ ಮಾಡಿ, ಗ್ರೇಟ್ ಮಾಡಿದ್ರೆ ಈಸಿ ಆಗ್ತದ ಅಂತ. ಇಲ್ಲ, ಕಟ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಸಪೂರ ಕಟ್ ಮಾಡಿದ್ರೆ ಆಯ್ತು.
ನಿಮ್ಮ ಇಷ್ಟ, ನೀವೇ ಎಲ್ಲ ಕುಡಿಯುವುದು. ಹಾಗೆ ಮತ್ತೆ ಈಗ ಇದಕ್ಕೆ ತೆಂಗಿನ ಹಾಲೆಲ್ಲ ಬೇಕು, ಅದೆಲ್ಲ ತೆಂಗಿನಕಾಯಿ ತುರಿದೆಲ್ಲ ಕೊಡಬೇಕು. ನಾನು ಮಾಡ್ತೇನೆ.
ಹ್ಞೂ, ಆಯ್ತು, ಮಾಡು, ಮಾಡಿ ಕೊಡ್ತೇನೆ, ಕಟ್ ಮಾಡಿ ಕೊಡ್ತೇನೆ.
ಆಯಿತು. ಬೆಲ್ಲ ಸಹ ತುರಿಬೇಕು, ಎಷ್ಟು ಕೆಲಸ ಉಂಟು. ಮಾಡಿಕೊಡು ಅಂತ ಹೇಳಲಿಕ್ಕೆ ಸುಲಭ. ಹಾಗೆ ಅವರೇ ಕಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ರೆಡಿ ಮಾಡಿದ ನಂತರ ನಾನು ಮಾಡಿ ಕೊಡ್ತೇನೆ, ಆಯಿತಾ?
ಆಯ್ತು.
ಈಗ ಇವರಿಗೆ ಸಾಕಾಯ್ತಂತೆ.
ಇದರಲ್ಲಿ ಸಪೂರ ಆಗ್ತದಲ್ಲ ನೋಡು.
ಇಷ್ಟು ಸ್ವಲ್ಪ ಕಟ್ ಮಾಡಿ ಇವರಿಗೆ ಬುದ್ಧಿ ಬಂತು ನೋಡಿ. ಅದಕ್ಕೆ ನಾನು ಫಸ್ಟ್ ಹೇಳುವಾಗ ಕೇಳಬೇಕಿತ್ತು ಗ್ರೇಟ್ ಮಾಡಿ ಅಂತ. ಈಗ ಗ್ರೇಟ್ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ.
ನೋಡು,
ಮಕ್ಕಳಿಗೆ ರಜೆ ಭಾನುವಾರ ಅಲ್ಲ.
ಇದು ತೆಗೆಯೋದು ಬೇಡ ಅಲ್ಲ ಹೊರಗೆ?
ಸಿಪ್ಪೆ ಇರಲಿ, ಚಂದ ತೊಳೆದಿದ್ದೀರಲ್ಲ.
ಎಲ್ಲತ್ತಲ್ಲ ಏನು? ಹೌದು.
ಒಳ್ಳೆ ಎಳತ್ತಿದ್ರೆ ಪಾಯಸಕ್ಕೆ ಒಳ್ಳೇದಾಗ್ತದೆ ಅಲ್ಲ. ಕಟ್ ಮಾಡಿದ್ರೆ ಅಷ್ಟು ಚಂದ ಬರುದಿಲ್ಲ. ಈ ಥರ ಗ್ರೇಟ್ ಮಾಡಿದ್ರೆ ಬೇಗ ಬೇಯುತ್ತೆ, ಮತ್ತೆ ಇದು ಪಾಯಸ ಕುಡಿಲಿಕ್ಕೆ ಸಹ ಒಳ್ಳೇದಾಗ್ತದೆ. ಪಾಯಸ ಮಾಡು ಅಂತ ಹೇಳಿ ಹೋಗಿದ್ದಾರೆ. ನಾನೀಗ ಪಾಯಸ ಮಾಡಲಿಕ್ಕೆ ಸೋರೆಕಾಯನ್ನು ಕುಕ್ಕರ್ಗೆ ಹಾಕ್ತೇನೆ, ಆಯ್ತಾ? ಅಂದರೆ ಅದನ್ನು ಸ್ವಲ್ಪ ಹುರಿದು, ತುಪ್ಪದಲ್ಲಿ ಹುರಿದು, ತುಪ್ಪ ಹಾಕುವ ಸ್ವಲ್ಪ, ಒಂದೆರಡು ಚಮಚದಷ್ಟು ಹಾಕ್ತೇನೆ. ಹುರಿಬೇಕಂತಿಲ್ಲ, ಹುರಿದ್ರೆ ಟೇಸ್ಟ್ ಜಾಸ್ತಿ ಅಂತ ಹುರಿತಾ ಇದ್ದೇನೆ ಅಷ್ಟೇ. ಬೇಕಿದ್ರೆ ಹುರಿಬೋದು ಅಷ್ಟೇ. ಇನ್ನೊಂದು ಸೈಡಲ್ಲಿ ನಾನು ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೇನೆ. ಈಗ ಸೋರೆಕಾಯಿನ ಫ್ರೈ ಮಾಡುವ. ಸೋರೆಕಾಯಿದು ಕಲರೇ ಚೇಂಜ್ ಆಗಿದೆ. ಅವರು ಕಟ್ ಮಾಡಿ ಹೊರಗೆ ಓಪನ್ ಇಟ್ಟಿದ್ದಾರಾ ಅಂತ.
ವಿಸಿಲ್ ಹೋಗಲಿ, 2-3 ವಿಸಿಲ್ ಹೋಗಲಿ.
ಸೋರೆಕಾಯಿ ಈಗ ಬೆಂದಿದೆ. 4 ವಿಸಿಲ್ ತಗೊಂಡಿದ್ದೇನೆ ನಾನು ಕುಕ್ಕರಲ್ಲಿ. ಕರಗಿಸಿದ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಬೆಲ್ಲದ ಪುಡಿ ಇದ್ದರೆ ಅದನ್ನೇ ಹಾಕ್ಬೋದು, ಈ ಥರ ಮೆಲ್ಟ್ ಮಾಡಬೇಕಂತೇನಿಲ್ಲ, ಇದೊಂದು ಎಕ್ಸ್ಟ್ರಾ ಕೆಲಸ ಆಗ್ತದೆ. ಒಳ್ಳೆ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಹೀಗೇ ಹಾಕ್ಬೋದು. ನಾನಿದು ಅಂಗಡಿದು ತಂದದ್ದಲ್ಲ, ಹಾಗೆ ಇದನ್ನು ನಾನು ಕರಗಿಸಿ ಸ್ಟ್ರೈನ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಇದು ಸ್ವಲ್ಪ ಕುದಿಲಿ, ಬೆಲ್ಲದ ಜೊತೆ ಸ್ವಲ್ಪ ಒಂದು ಕುದಿ ಬರಲಿ, ಮತ್ತು ಮಿಕ್ಕಿದ ಐಟಮ್ಸ್ ಎಲ್ಲ ಹಾಕುವ. ಪಾಯಸ ಎಲ್ಲ ಮಾಡಲಿಕ್ಕೆ ಸುಲಭ, ಬಟ್ ಅದು ಎಲ್ಲ ರೆಡಿ ಇದ್ದರೆ ಮಾಡಲಿಕ್ಕೆ ಸುಲಭ. ಹಾಲು ಹಾಕಿ ಸಹ ಮಾಡ್ಬೋದು, ಅದು ಟೇಸ್ಟ್ ಬೇರೆ. ತೆಂಗಿನ ಹಾಲು ಹಾಕಿದರೆ ಟೇಸ್ಟ್ ಬೇರೆ. ನಾವು ನಮ್ಮ ಮನೇಲಿ ಜಾಸ್ತಿಯಾಗಿ ತೆಂಗಿನ ಹಾಲು ಹಾಕಿಯೇ ಪಾಯಸವನ್ನು ಮಾಡೋದು. ಕೆಲವರು ಈ ಹಸು ಹಾಲು ಎಲ್ಲ ಹಾಕ್ತಾರೆ, ದನದ ಹಾಲು. ನಮಗೆ ಇದು ತೆಂಗಿನ ಹಾಲಿದ್ದೇ ರುಚಿ, ಹಾಗಾಗಿ ನಾವು ಬೇರೆ ಅದು ಹಾಲನ್ನು ಉಪಯೋಗಿಸೋದಿಲ್ಲ ಪಾಯಸ ಮಾಡಲಿಕ್ಕೆ. ಓಕೆ ನೋಡಿ, ಇದು ಚೆಂದ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾನು ತೆಂಗಿನ ಹಾಲನ್ನು ಹಾಕ್ತೇನೆ. ಮತ್ತೆಂತ ಗೊತ್ತುಂಟ, ಇದನ್ನು ಬೇಯಿಸುವಾಗ ಕೂಡ ನೀವು ತೆಂಗಿನ ತೆಳು ನೀರು ಹಾಕಿ ಬೇಯಿಸಿದರೆ ಒಳ್ಳೆಯದು. ನಂದಂದರೆ ಅಷ್ಟೊತ್ತಿಗೆ ನಂದು ಇದು ತೆಂಗಿನ ಹಾಲು ತೆಗೆದು ಆಗಿರಲಿಲ್ಲ, ಹಾಗಾಗಿ ನಾನು ನೀರನ್ನೇ ಹಾಕಿ ಬೇಯಿಸಿದ್ದು. ಓಕೆ, ಇದು ಈಗ ಇದಕ್ಕೆ ನಾವು ತೆಂಗಿನ ಹಾಲು ಹಾಕುವ ಆಯಿತಾ. ಇದು ಒಳ್ಳೆ ಮಿಕ್ಸ್ ಆಗಿದೆ, ಒಳ್ಳೆ ಬೆಂದಿದೆ. ನೀವು ಬೇಕಿದ್ರೆ ಮ್ಯಾಶ್ ಕೂಡ ಮಾಡ್ಬೋದು, ತುಂಬ ಇನ್ನೂ ಸಹ ಬೇಯಿಸ್ಬೋದು, ಅದು ನಿಮಗೆ ಬಿಟ್ಟದ್ದು. ಅಂದರೆ ನಿಮಗೆ ಬಾಯಿಗೆ ಕಚ್ಚಲಿಕ್ಕೆ ಬೇಕಿದ್ರೆ ಸ್ವಲ್ಪ ಈ ರೀತಿ ಕೂಡ ನೀವು ಇಡ್ಬೋದು. ಇಲ್ಲಿ ಇನ್ನೊಂದು ಸೈಡಲ್ಲಿ ನಾನು ಗೋಡಂಬಿಯನ್ನು ಹುರಿತಾ ಇದ್ದೇನೆ ತುಪ್ಪದಲ್ಲಿ. ದ್ರಾಕ್ಷಿ ಹಾಕುವುದಿಲ್ಲ, ದ್ರಾಕ್ಷಿ ಹಾಕಿದರೆ ತಿನ್ನುವುದಿಲ್ಲ, ಹಾಗೆ ಗೋಡಂಬಿ ಮಾತ್ರ ಹಾಕ್ತಾ ಇದ್ದೇನೆ, ಮಕ್ಕಳು ತಿನ್ನುವುದಿಲ್ಲ ಅಂತ. ಹಾಗೆ ಪಾಯಸ ಮಾಡಲಿಕ್ಕೆ ನಾನು ಇದು ಸ್ವಲ್ಪ ಗಟ್ಟಿ ಬರಲಿಕ್ಕೆ ಕಾರ್ನ್ಫ್ಲವರನ್ನು ಹಾಕಿದ್ದೇನೆ ಆಯಿತಾ. ಕಾರ್ನ್ಫ್ಲವರು ಸ್ವಲ್ಪ ನೀರಿಗೆ ಹಾಕಿ ಸ್ಲರಿ ಮಾಡಿ ಹಾಕಿದ್ದೇನೆ. ಅಕ್ಕಿ ಪೇಸ್ಟ್ ಇದ್ದರೆ ಸಹ ಆಗ್ತದೆ. ಸಾಮಾನ್ಯವಾಗಿ ಪಾಯಸಕ್ಕೆಲ್ಲ ಅಕ್ಕಿ ಪೇಸ್ಟೇ ಹಾಕೋದು, ಬಟ್ ನಾನು ಕಾರ್ನ್ಫ್ಲವರ್ ಸ್ಲರಿಯನ್ನೇ ಹಾಕಿದ್ದೇನೆ. ಕಾರ್ನ್ಫ್ಲವರ್ ಪುಡಿ ಇತ್ತು ಹಾಗಾಗಿ. ಮತ್ತು ನೀರು ದೋಸೆದು ಇದೆ ಅಂತ ಹಿಟ್ಟು ಉಳಿದರೆ ಅದನ್ನು ಸಹ ಹಾಕ್ಬೋದು, ಇವತ್ತಿರಲಿಲ್ಲ, ಇಲ್ಲಾಂದರೆ ನಾನು ಪಾಯಸಕ್ಕೆ ಅದುವೇ, ಅದು ಅಕ್ಕಿ ಅಲ್ಲ, ಸೇಮ್ ಅಲ್ಲ, ಅದಕ್ಕೆ ನಾವು ಬೇರೆ ಎಂತ ಹಾಕೋದಿಲ್ಲ, ಅದು ಅಕ್ಕಿಯನ್ನು ಪೇಸ್ಟ್ ಮಾಡೋದಲ್ಲ ನೀರು ದೋಸೆಗೆ, ಅದನ್ನು ಸಹ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸಿದ್ದೇನೆ. ಏಲಕ್ಕಿ ಪುಡಿ ಹಾಕಿಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ. ಉಪ್ಪು ಸ್ವಲ್ಪ ಹಾಕಬೇಕು, ಇಲ್ಲಾಂದರೆ ನಮಗೆ ಒಳ್ಳೆಯದಾಗೋದಿಲ್ಲ ಪಾಯಸ. ನಾನು ಜಾಸ್ತಿಯಾಗಿ ಪಾಯಸ ಮಾಡುವಾಗ ಸ್ವಲ್ಪ ಉಪ್ಪು ಹಾಕೇ ಹಾಕ್ತೇನೆ, ಇಲ್ಲಾಂದರೆ ಅದು ರುಚಿನೇ ಇರೋದಿಲ್ಲ. ಸ್ವಲ್ಪ ಟೇಸ್ಟ್ ಮಾಡಲಿಕ್ಕೆ ನಾನು ತೆಗೆದಿದ್ದೇನೆ ಹೇಗಾಗಿದೆ ಅಂತ ನೋಡಲಿಕ್ಕೆ. ಅವ್ರು ಹೇಳಿದರು ಸ್ವಲ್ಪ ತೆಳುವಾಗಿದೆ, ಸ್ವಲ್ಪ ಗಟ್ಟಿ ಮಾಡು ಅಂತ ಹೇಳಿದ್ದು. ಹಾಗೆ ಮತ್ತೆ ನಾನು ಸ್ವಲ್ಪ ಕಾರ್ನ್ಫ್ಲವರ್ ಪೇಸ್ಟ್ ಮಾಡಿ ಹಾಕಿದ್ದೇನೆ ಇದಕ್ಕೆ, ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ. ನೋಡಿ, ಸೋರೆಕಾಯಿ ಪಾಯಸ ರೆಡಿಯಾಗಿದೆ. ಸ್ವಲ್ಪ ದಪ್ಪವಾಗಿಯೇ ಮಾಡಿದ್ದೇನೆ, ಅವರಿಗೆ ಈ ಥರ ಮಾಡಿದರೆ ಇಷ್ಟ. ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ತುಪ್ಪ ಹಾಕಿ ಸರ್ವ್ ಮಾಡಿದರೆ ಆಯಿತು, ಸೂಪರ್ ಆಗುತ್ತೆ, ದೇಹಕ್ಕೆ ತಂಪು ಕೂಡ.
ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ದಾರಿ ಕೂಡ ಇಲ್ಲ ಹೋಗ್ಲಿಕ್ಕೆ ಸರಿ.
ಒಂದು ಮೀನು ಬಿದ್ದಿದೆ, ಯಾವುದು ನೋಡುವ. ಈಗ ನೋಡಿ, ಈ ಕೆಸರಲ್ಲಿ ನಡೆಯುವುದು ಒಳ್ಳೆ ಎಕ್ಸಸೈಸ್ ಮಾತ್ರ, ಒಳ್ಳೇದಾಗ್ತದೆ. ಸಣ್ಣ ಸಣ್ಣ ಮೀನುಂಟು, ಓಡ್ತದೆ ನೋಡಿ ನೋಡಿ ನೋಡಿ. ಇಲ್ಲಿ ನೋಡಿ, ಮೀನು ಒದ್ದಾಡ್ತಾ ಉಂಟು, ಸಣ್ಣ ಮೀನು. ಅದಕ್ಕೆ ಓಡ್ಲಿಕ್ಕೆ ನೀರು ಸಾಕಾಗುದಿಲ್ಲ ನೋಡಿ. ಯಾವುದು ಮೀನು ನೋಡುವ. ಇಲ್ಲೊಂದು ಸಣ್ಣದುಂಟು ನೋಡಿ, ಇಲ್ಲೊಂದು ಬಿದ್ದಿತ್ತು, ಇಲ್ಲಿ ಹೋಯ್ತಾ ಓಡಿತಾ ಅಂತ. ನೋಡಿ ಎಷ್ಟು ಮೀನು ಸಿಕ್ಕಿದೆ.
ಮಿಕ್ಸ್ ಉಂಟೆಲ್ಲ.
ಸಂಜೆ ನಾವು ಬಿರಿಯಾನಿ ತಗೊಳ್ಳಿಕ್ಕೆ ಬಂದಿದ್ದೇವೆ. ಮಗಳಿಗೆ ಬಿರಿಯಾನಿ ಬೇಕು ಅಂತ ಹೇಳಿದ್ದು, ಹಾಗೆ ಚಿಕನ್ ಬಿರಿಯಾನಿ ಜಸ್ಟ್ ಮಕ್ಕಳಿಗೆ ಮಾತ್ರ. ನಮಗುಂಟು, ನಾನು ಚಿಕನ್ ಪುಳಿ ಮುಂಚೆ ಮಾಡಿದ್ದೆ ಉಂಟು. ಹಾಗೆ ಅವರು ಹೋಗಿದ್ದಾರಲ್ಲ ತಗೊಳ್ಳಿಕ್ಕೆ, ಮಕ್ಕಳಿಗೆ ಮಾತ್ರ ಬಿರಿಯಾನಿ ಕೊಂಡೋಗ್ತಾ ಇದ್ದೇನೆ. ಹಾಗೆ ಇವಳು ನನಗೆ ಬೇಕೇ ಬೇಕು ಅಂತ ಹೇಳಿ. ನಿನ್ನೆಯಿಂದ ಬಿಸಿಲಾಯ್ತಾ, ಮಳೆ ಎಲ್ಲ ಮುಗೀತು ನಮ್ಮ ಊರಲ್ಲಿ. ನಮ್ಮ ಮರಿ ನೋಡಿದ್ದೀರಾ ಎಷ್ಟು ದೊಡ್ಡದಾಗಿದೆ. ನೀರು ಹಾಕ್ಬೇಡಿ ಅದಕ್ಕೆ, ನೀವ್ಯಾಕೆ ಓಡಿಸ್ತೀರಾ? ನೋಡಿ, ಒಂದು ಮಾತ್ರ ದೊಡ್ಡದಾಗ್ಲಿಲ್ಲ, ಅದಕ್ಕೆ ಕಾಲು ನೋವು.
ಒಂದಕ್ಕೆ ಒಂದಕ್ಕೆ ಕಾಲು ನೋವು ಆಗ್ತದೆ.
ಮತ್ತೆರಡು ದೊಡ್ಡದಾಗಿದೆ ನೋಡಿ. ತಂದೆಷ್ಟು 3 ವಾರ ಆಯ್ತಾ ಅಂತಲ್ಲ, 3 ವಾರದಲ್ಲಿ ಇಷ್ಟು ದೊಡ್ಡದಾಗಿದೆ ನೋಡಿ. ಈಗ ನಾವು ಬಾಕ್ಸಲ್ಲಿ ಹಾಕೋದಿಲ್ಲ, ನಮ್ಮ ದೊಡ್ಡ ಕೋಳಿ ಉಂಟಲ್ಲ ಅದರ ಜೊತೆ ಗೂಡಿಗೆ ಹಾಕ್ತಾ ಇದ್ದೇವೆ. ಅಂದ್ರೆ ಮಳೆ ಎಲ್ಲ ನಿಂತಿದೆ, ಬಿಸಿಲು, ಒಳ್ಳೆ ಬಿಸಿಲು, ಹಾಗೆ ಗೂಡಿಗೆ ಹಾಕೋದು. ಈಗ ಬಿಸಿಲಲ್ಲ, ಇವರು ಇದು ಮೋಟ್ರ್ ಆನ್ ಮಾಡಿ ಈಗ ಎಲ್ಲ ಅಂಗಳಕ್ಕೆ ನೀರು ಹಾಕ್ತಾ ಇದ್ದಾರೆ. ಗಾಡಿ ತೊಳಿಲಿಕ್ಕೆ ಉಂಟ ಏನು ಗೊತ್ತಿಲ್ಲ, ಅಂಗಳಕ್ಕೆ ನೀರು ಹಾಕ್ತಾ ಇದ್ದಾರೆ. ಅದು ಯಾಕೆ ನೀರು ಹಾಕೋದು
ಅದು ದೂರ ಎಲ್ಲ ಉಂಟು ಮರಳು.
ಎಂತ?
ಈಗ
ಮತ್ತೆ ಇದು ಒಣಗ್ಲಿಕ್ಕೆ ಒಣಗ್ತದೆ ಇಷ್ಟು ಬೇಗ?
ಇದು ಬೇಗ ಒಂದು ಅರ್ಧ ಗಂಟೆ.
ಒಂದು ಮಕ್ಕಳೆಲ್ಲ ಚಾಕಲ್ಲಿ ಬರ್ದಿದ್ದಾರೆ. ಹಾಗೆ ಬಿಸಿಲು ನೋಡಿ ಖುಷಿ ಆಗ್ತದೆ. ಎಷ್ಟು ದಿನ ಮಳೆ ಇತ್ತಲ್ಲ, ಈಗ ಬಿಸಿಲು ನೋಡಿ ಎಂತ ಖುಷಿ. ಇನ್ನೊಂದು ವಾರ ಬಿಟ್ಟು ಮಳೆ ಬಂದ್ರೆ ಇನ್ನೂ ಸಹ ಒಳ್ಳೇದಾಗ್ತದೆ, ಸ್ವಲ್ಪ ಚೇಂಜ್ ಚೇಂಜ್ ಆಗ್ತದಲ್ಲ, ಒಳ್ಳೇದಾಗ್ತದೆ ವೆದರ್. ಹಾಗೆ
ನಾಳೆ ಸ್ವತಂತ್ರ ದಿನ, ಹಾಗಾಗಿ ಇವತ್ತು ನಾವು ಇಡ್ಲಿ ಮಾಡ್ತಾ ಇದ್ದೇವೆ. ಹಿಂದಿನ ದಿನ ಮಾಡುದು ಇಡ್ಲಿ. ಹಾಗೆ ಇಲ್ಲಿ ಅಕ್ಕಿಯನ್ನೆಲ್ಲ ಗ್ರೈಂಡರ್ಗೆ ಹಾಕಿ ಹಿಟ್ಟೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನಿದು ವ್ಲಾಗ್ ಶುರು ಮಾಡಿ ಶನಿವಾರ ಆಗಿದೆ ಆಯಿತಾ. ನಾನಿದು ಇವತ್ತು ಅಪ್ಲೋಡ್ ಮಾಡೋದು ಬುಧವಾರಕ್ಕೆ ನೋಡಿ. <laughs> ಎಷ್ಟು ದಿನ ಆಯ್ತು ಇದು ವ್ಲಾಗ್ ಮುಗಿಸ್ಲಿಕ್ಕೆ ನನಗೆ. ಹಾಗೆ ಕೋಳಿ ಮರಿ ನೋಡಿ, ಎರಡು ಒಳ್ಳೆ ಹೆಲ್ದಿಯಾಗಿದೆ. ಆದರೆ ಒಂದಕ್ಕೇನೋ ಕಾಲು ನೋವು, ಅದು ಕಾಲು ದಪ್ಪಾಗಿದೆ ಅಂತ ಯಜಮಾನ್ರು ಹೇಳ್ತಾ ಇದ್ದಾರೆ. ನೋಡಬೇಕು ಅದಕ್ಕೆ ಎಂತ ಮದ್ದು ಮಾಡೋದು ಗೊತ್ತಿಲ್ಲ ನನಗೆ. ಅದೇ ಕಾಲು ದಪ್ಪಾಗಿದೆ, ಏನಾದರೂ ಎಣ್ಣೆ ಏನಾದರೂ ಹಾಕ್ಬೋದಾ, ಅಥವಾ ಯಾರಿಗಾದರೂ ಅದರ ಬಗ್ಗೆ ಮಾಹಿತಿ ಇದ್ದರೆ ನಮಗೆ ಒಂದು ಹೆಲ್ಪ್ ಮಾಡಿ ಆಯಿತಾ. ಅಂದರೆ ಅದು ಅದಕ್ಕೆ ಏನಾದರೂ ಮಾಡಿ ಅದನ್ನು ಸರಿ ಮಾಡ್ಬೋದು ಅಂತ ಆದರೆ ಏನಾದರೂ ಹೇಳಿ ನಮಗೆ ಆಯಿತಾ.
ನೋಡಿ, ಇದು ಹಿಟ್ಟು ರುಬ್ಬಿ ಆಯಿತು. ಈಗ ಅದನ್ನು ಎಂತ ಶೇಂದಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಶೇಂದಿ ಹಾಕಿ ಆಯ್ತಾ? ಹಾಕಿದ್ದು ನಾವು ಶೇಂದಿ ಹಾಕಿ ಇಡ್ಲಿ ಮಾಡೋದು. ಹಾಗೆ ಇನ್ನು ಇದೊಂದು ಈಗ ಬಿಸಿಲಲ್ಲ, ಬಿಸಿಲಿಗೆ ಬೇಗ ಆಗ್ತದೆ, 4 ಗಂಟೆ 5 ಗಂಟೆಯಲ್ಲಿ ಉಬ್ಬಿ ಬರ್ತದೆ ಹಿಟ್ಟು. ಶೇಂದಿ ಹಾಕಿದ ಇದು ಇಡ್ಲಿ ಹಿಟ್ಟನ್ನು ಜಾಸ್ತಿ ಹೊತ್ತು ಇಡಬಾರ್ದು, ಅದು ಹುಳಿ ಹುಳಿ ಆಗ್ತದೆ. ಅದು ಗೊತ್ತಾಗಬೇಕು ಅಂತಂದರೆ ಹುಳಿ ಬಂದಿದೆ, ಫರ್ಮೆಂಟೇಷನ್ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ ಒಂದು ಈರುಳ್ಳಿ ಹಾಕಿದರೆ ಆಯಿತು. ನೋಡಿ, ಸಂಜೆ ಹೊತ್ತಿಗೆ ಇಡ್ಲಿ ಮಾಡ್ಬೋದು, ಇದು ಬೇಗ ಹುಳಿ ಬರ್ತದೆ. ಒಂದು ಚಿಕ್ಕ ಈರುಳ್ಳಿ ಹಾಕಬೇಕು ಇದಕ್ಕೆ. ನಾನು ಹೇಳ್ತೇನೆ ನಿಮಗೆ ಹೇಗೆ ಹಾಕೋದು ಅಂತ. ಮತ್ತು ಶೇಂದಿ ಇಡ್ಲಿ ನಿಮಗೆ ಹೇಗೆ ಮಾಡೋದು ಬೇಕು ಅಂತಾದರೆ ನಂದು ಮ್ಯಾಂಗ್ಳೂರ್ ರೆಸಿಪೀಸ್ ಯೂಟ್ಯೂಬ್ ಚಾನಲ್ ಉಂಟು, ಅದರಲ್ಲಿ ಕ್ಲಿಯರಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಆ ರೆಸಿಪಿದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ನಿಮಗೆ ಕೂಡ ಇಡ್ಲಿ ಮಾಡಲಿಕ್ಕಿದ್ರೆ ನಾಳೆಗೆ ಈ ಥರ ಮಾಡ್ಬೋದು. ಇವತ್ತು ಸಂಜೆ ಮಾಡಿಟ್ಟು ನಾಳೆಗೆ ಇಡ್ಲಿ ಮಾಡ್ಬೋದು ನೀವು ಮಧ್ಯಾಹ್ನ ಹೊತ್ತಿಗೆ. ಇವತ್ತು ಮಲಗುವ ಮುಂಚೆ ಸ್ವಲ್ಪ ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆಸಿ ಹಾಕಿ ಮತ್ತು ರುಬ್ಬಿ ನಾಳೆ ಬೆಳಿಗ್ಗೆ ಕಡೆದ್ರೆ ಮಧ್ಯಾಹ್ನ ಹೊತ್ತಿಗೆ ಇಡ್ಲಿ ಮಾಡ್ಬೋದು ನೀವು. ಹಿಟ್ಟನ್ನು ಹದ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಒಂದು ಈರುಳ್ಳಿ ಹಾಕಿದರೆ ಆಯಿತು. ಇದು ನಿಮಗೆ ಹಿಟ್ಟು ಹುಳಿ ಬಂದಾಗ ಇದು ಈರುಳ್ಳಿ ಫುಲ್ಲು ಮುಲುಗ್ತದೆ, ಆವಾಗ ಇದು ಹುಳಿ ಬಂದಿದೆ ಅಂತ ಅರ್ಥ. ಇನ್ನು ಇದನ್ನು ಒಂದು ಬಟ್ಟೆ ಕಟ್ಟಿ ಇಟ್ಟರೆ, ಸ್ಟವ್ ಮೇಲೆ ಇಡಬೇಕು ಅಥವಾ ಒಲೆ ಹತ್ತಿರ ಇಟ್ಟರೆ ಬೇಗ ಉಬ್ಬಿ ಬರ್ತದೆ. ಅದು ಸ್ವಲ್ಪ ಬಿಸಿ ಇರ್ತದಲ್ಲ, ಜಾಸ್ತಿ ಬೇಡ, 4-5 ಗಂಟೆ ಸಾಕಿದು ಹುಳಿ ಬರಲಿಕ್ಕೆ. ಈಗ ಬಿಸಿಲಿಗೆಲ್ಲ, ಚಳಿಗಾಲದಲ್ಲಿ ಮಾತ್ರ ಕಷ್ಟ. ಸೊ ರೆಸಿಪಿ ಬೇಕಿದ್ರೆ ನೋಡಿ, ನಾನು ಲಿಂಕ್ ಹಾಕ್ತೇನೆ ಆಯಿತಾ. ಈ ವಿಡಿಯೋದು ಟೈಟಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ನಾನು ಹಾಕ್ತೇನೆ ಈರುಳ್ಳಿ ಹಾಕಿ ಹೇಗೆ ಮಾಡೋದು ಅಂತ. ಅದು ಡೀಟೇಲ್ ರೆಸಿಪಿ ಟ್ರಿಕ್ಸನ್ನು ನಾನು ಹೇಳಿಕೊಟ್ಟಿದ್ದೇನೆ. ಪರ್ಫೆಕ್ಟಾಗಿ ಬರ್ತದೆ ಮಂಗಳೂರು ಇಡ್ಲಿ.
ಮಾವನವರದ್ದು ಮುಖ ಸ್ವಲ್ಪ ದಪ್ಪಾಗಿದೆ ಒಂದು ಸೈಡಲ್ಲಿ, ಅವರಿಗೆ ಹುಷಾರಿಲ್ಲ, ನೋವು ಉಂಟಂತೆ, ಅಂದರೆ ಹಲ್ಲು ನೋವಂತೆ, ಅದು ಕೂಡ ಮೇಲಿನ ಹಲ್ಲು ಆಯ್ತಾ ಲಾಸ್ಟಿದು. ಹಾಗೆ ಆ ನೋವಿನಿಂದ ಅವರ ಮುಖ ನೋಡಿ ಎಷ್ಟು ದಪ್ಪಾಗಿದೆ ಅಂತ. ಪಾಪ ಅವರಿಗೆ ಬಾಯಲ್ಲಿ ಓಪನ್ ಮಾಡಲಿಕ್ಕೆ ಸರಿಯಾಗೋದಿಲ್ಲ. ಮೇಲಿನ ಹಲ್ಲು ನೋಡಿ ತೋರಿಸ್ತಾ ಇದ್ದಾರೆ ನೋಡಿ, ತುಂಬ ನೋವು ಅವರಿಗೆ. 2 ದಿನದಿಂದ ಮುಖ ಫುಲ್ಲು ಊದಿದೆ. ಮದ್ದೆಲ್ಲ ತಂದಿದ್ದೇವೆ, ಡಾಕ್ಟರ್ ಹಲ್ಲು ತೆಗೆದು ಬೇಡ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ಸೆಪ್ಟಿಕ್ ಆಗಿದೆ, ಈಗ ಮಾತ್ರೆ ಕೊಟ್ಟಿದ್ದಾರೆ, ನೋಡಬೇಕು. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ನಿನ್ನೆ ನೋಡಲಿಕ್ಕೆ ಎಷ್ಟು ದಪ್ಪಾಗಿತ್ತು ಮುಖ ಅಂದರೆ ನೋಡಲಿಕ್ಕೇನೆ ಆಗ್ತಾ ಇರಲಿಲ್ಲ, ತುಂಬ ನೋವು ಪಾಪ. ಓಕೆ, ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತೇನೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Okay, bye.